ಇಡೀ ಜ ದೇಶದಲ್ಲಿ ಅತ್ಯಂತ ಹೆಚ್ಚಿನ ಶಿಕ್ಷಣ ಪಡೆದು ಎಲ್ಲ ಕ್ಷೇತ್ರಗಳಲ್ಲಿ ಮುಂದಿರ್ತಂಥ ಜನ ಇಡೀ ದೇಶದಲ್ಲಿ ಬ್ರಾಹ್ಮಣರ ನಂತರ ಲಿಂಗಾಯತರು ಮಾತ್ರ. ಮೊದಲು ಹಿಂಗಿರಲಿಲ್ಲ, ನೂರೇ ವರ್ಷದ ಹಿಂದೆ ಹಿಂಗಿರಲಿಲ್ಲ. ಆದರೆ ಅಜ್ಞಾನ ನಮ್ಮಲ್ಲಿ ಇನ್ನೂ ಉಳಿದಿದೆ. ಏನು ಉಳಿದಿದೆ? ನಮ್ಮ ನಯನ ಗಿರಿಯೋಡ್ರವರು ವಚನ ಹಾಡಿದರು. ಆ ವಚನದ ನಾವು ಮತ್ತೊಮ್ಮೆ ನೆನಪು ಮಾಡಿಕೊಡ್ತೀನಿ ನಿಮಗೆ. ಆದರೆ ಹೀಗೆ ಈ ಪುಸ್ತಕದ ಸಮಗ್ರ ಸಾರ ಅದ್ರಾಗಿದೆ. ಏನದು ವಚನ? ಅಜ್ಞಾನವೆಂಬ ತೊಟ್ಟಿಲು, ಅಜ್ಞಾನದ ತೊಟ್ಟಿಲು, ಅದರೊಳಗೆ ಜ್ಞಾನವೆಂಬ ಶಿಶುವನ್ನಿಟ್ಟು, ಒಂದು ತೊಟ್ಟಿಲೊಳಗೆ ಸಣ್ಣ ಮಗುವನ್ನಿಟ್ಟು, ಅದಕ್ಕೆ ಜ್ಞಾನ ಅಜ್ಞಾನ ಎರಡೂ ಗೊತ್ತಿಲ್ಲ, ಮುಗ್ಧ ಮಣೋದು ಇಟ್ಟು ಅದಕ್ಕೆ ದಾರನ ಹಗ್ಗನ ಕಟ್ಟಿ ತೂಗ್ತದೆ. ಆ ದಾರ ಅಂದರೆ ಏನು? ಅದು ಮುಖ್ಯ. ಯಾವ ದಾರ ಅದು ಅಂದರೆ ನೇಣು ಅಂತ ಇಟ್ಕೊಳ್ಳಿದ್ದು. ಯಾವ ನೇಣು ಅದು? ಸಕಲ ವೇದ ಶಾಸ್ತ್ರಗಳೆಂಬ, ಮತ್ತೊಮ್ಮೆ ರಿಪೀಟ್ ಮಾಡ್ತೀನಿ, ಸಕಲ ವೇದ ಶಾಸ್ತ್ರಗಳೆಂಬ ನೇಣ ಕಟ್ಟಿ, ನೇಣ ಕಟ್ಟಿ ತೂಗಿ ಹಿಡಿದು ತೂಗಿ ಜೋಗುಳ ಹಾಡುತ್ತಿದ್ದಾಳೆ.